ಹೊನ್ನಾಳಿ ತಾಲೂಕಿನ ಮಾಸ್ತಿ ಗ್ರಾಮದಲ್ಲಿ ನಡೆದ ರಾಷ್ಟ್ರೀಯ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ದಾವಣಗೆರೆ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಹೊನ್ನಾಳಿಯ ಬೆನಕನಹಳ್ಳಿ ವಲಯದಿಂದ ರಾಷ್ಟ್ರೀಯ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮ ಮಾಸ್ತಿ ಗ್ರಾಮದ ಸಮುದಾಯ ಭವನದಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಗರ್ಭಿಣಿ ಸ್ತ್ರೀಯರ ಆಹಾರ ಪದ್ಧತಿ ಹಾಗೂ ಶಿಶು ಆರೈಕೆ ಆಹಾರದ ಕುರಿತು ಮಾನ್ಯ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶ್ರೀಮತಿ ಜ್ಯೋತಿರವರು ಪ್ರಾಸ್ತಾವಿಕ ನುಡಿಯಲ್ಲಿ ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ತಾಲೂಕಿನ ಶಾಸಕರಾದ ಡಿಜಿ ಶಾಂತನಗೌಡ ಉದ್ಘಾಟಿಸಿ ಅಂಗನವಾಡಿ ಕಾರ್ಯಕರ್ತೆಯರ ಕುರಿತು ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ ಕಾರ್ಯಕ್ರಮ ಹಾಗೂ 6 ತಿಂಗಳ ಮಕ್ಕಳಿಗೆ ಅನ್ನ ಪ್ರಶಾಸನ ಕಾರ್ಯಕ್ರಮವನ್ನು ತಾಲೂಕಿನ ಶಾಸಕರು ಹಾಗೂ ತಾಲೂಕು ವಿಭಾಗಾಧಿಕಾರಿ ಶ್ರೀಯುತ ಅಭಿಷೇಕ್, ಸಿಡಿಪಿಒ ಜ್ಯೋತಿರವರು ನೆರವೇರಿಸಿಕೊಟ್ಟರು. ಹಾಗೂ ಶಾಸಕರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಸನ್ಮಾನಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿ ಪಟ್ಟರಾಜೇಗೌಡ, ಹಿರಿಯ ಮೇಲ್ವಿಚಾರಕರಾದ ರೇಣುಕಾದೇವಿರೆಡ್ಡಿ, ತಾಲೂಕು ಸಂಯೋಜಕರಾದ ಸುದೀಪ್ ಆರ್ಸಾಗುನಿ, ರೇಣುಕಮ್ಮ, ಮಂಜಮ್ಮ, ನಾಗರಾಜ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಮಾಸ್ತಿ ಗ್ರಾಮದ ಸಾರ್ವಜನಿಕರು, ಅಂಗನವಾಡಿ ಕಾರ್ಯಕರ್ತೆಯರು, ಪುಟಾಣಿ ಮಕ್ಕಳು ಪಾಲ್ಗೊಂಡಿದ್ದರು. ಹಾಗೂ ವಿವಿಧ ರೀತಿಯ ಬಗೆ ಬಗೆಯ ಪೌಷ್ಟಿಕ ಆಹಾರ, ಆರೋಗ್ಯಕರ ಆಹಾರವನ್ನು ಸುಂದರವಾಗಿ ಅಲಂಕರಿಸಿ ಪ್ರದರ್ಶಿಸಿದರು.
ಪೋಷಣ ಅಭಿಯಾನ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತಂದ್ರೆ ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಲ್ಲಿ ಇರ್ತಕ್ಕಂಥ ಅಪೌಷ್ಟಿಕತೆಯನ್ನು ತಡೆಗಟ್ಟುವಂಥದ್ದು, ಅದೇ ರೀತಿಯಲ್ಲಿ ಮಕ್ಕಳಲ್ಲಿ ಇರ್ತಕ್ಕಂಥ ರಕ್ತಹೀನತೆಯನ್ನು ತಡೆಗಟ್ಟುವಂಥದ್ದು ಮತ್ತು ಕಡಿಮೆ ತೂಕದ ಮಕ್ಕಳ ಜನನವನ್ನು ಕಡಿಮೆ ಮಾಡುವಂಥದ್ದು, ಹಾಗೆ ಕಿಶೋರಿಯರು, ಗರ್ಭಿಣಿ ಬಾಣಂತಿಯರಲ್ಲಿ ಮತ್ತು ಮಹಿಳೆಯರಲ್ಲಿ ರಕ್ತಹೀನತೆಯ ಪ್ರಮಾಣವನ್ನು ತಡೆಗಟ್ಟುವಂಥದ್ದು. ಈ ಒಂದು ಮುಖ್ಯ ಉದ್ದೇಶಗಳ ಆಧಾರದ ಮೇಲೆ ಈ ಕಾರ್ಯಕ್ರಮ ಅನುಷ್ಠಾನ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಒಂದು ಮಗುವಿನ ಮೊದಲ 1000 ದಿನಗಳು ಅತ್ಯಂತ ಮುಖ್ಯವಾದಂತ ಹೇಳ್ತಾರೆ. ಯಾವಾಗ ತಾಯಿ ಗರ್ಭವನ್ನು ಧರಿಸ್ತಾಳೆ ಅಲ್ಲಿಂದ ಮಗುಗೆ 2 ವರ್ಷ ಆಗೋವರೆಗೂ ಕೂಡ 1000 ದಿನಗಳು ಬಹುಮುಖ್ಯ. ಯಾಕೆಂದ್ರೆ ಈ ದಿನಗಳು ತಪ್ಪಿದ್ರೆ, ಈ ಒಂದು ದಿನಗಳಲ್ಲಿ ಪೌಷ್ಟಿಕ ಆಹಾರವನ್ನು ಒದಗಿಸದೆ ಹೋದ್ರೆ ಆ ಮಗು ಅಪೌಷ್ಟಿಕ ಮಗು ಆಗುತ್ತೆ, ಅದೇ ಮಗು ಅಪೌಷ್ಟಿಕ ಕಿಶೋರಿ ಆಗುತ್ತೆ, ಅದೇ ಮಗು ಮುಂದೆ ಮದುವೆ ಆದ್ಮೇಲೆ ಅಪೌಷ್ಟಿಕ ಗರ್ಭಿಣಿ ಆಗುತ್ತೆ, ಮತ್ತೆ ಅಪೌಷ್ಟಿಕ ಮಗುಗೆ ಜನನಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಈ ಒಂದು 1000 ದಿನಗಳಲ್ಲಿ ಏನು ತಾಯಿ ಗರ್ಭ ಧರಿಸ್ತಾಳೆ ಅಲ್ಲಿಂದ ಕೂಡ ನಮ್ಮ ಸೇವೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಏನ್ ನಮ್ಮ ರಾಜ್ಯ ಸರ್ಕಾರ ಕಾರ್ಯಕ್ರಮವನ್ನ ವಿಶೇಷ ಥೀಮ್ ಅನ್ನ ಆಧಾರವಾಗಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಗುತ್ತೆ. ಅದೇ ರೀತಿ ಈ ವರ್ಷನೂ ಕೂಡ ಒಂದು 6 ವಿಷಯಗಳ ಅಂಶಗಳ ಆಧಾರದ ಮೇಲೆ ಈ ಒಂದು ಕಾರ್ಯಕ್ರಮ ಅನುಷ್ಠಾನ ಆಗ್ತಾ ಇದೆ. ಮೊದಲಿಗೆ ರಕ್ತಹೀನತೆ ಪ್ರಮಾಣವನ್ನು ತಡೆಗಟ್ಟುವಂತದ್ದು. ಇದರಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ವೈದ್ಯಾಧಿಕಾರಿಗಳಿಂದ ನಿಯಮಿತವಾಗಿ ಆರೋಗ್ಯ ತಪಾಸಣೆ ಮಾಡಲಾಗುತ್ತೆ ಹಾಗೂ RBSK ತಂಡದವರಿಂದ ಕೂಡ ಸ್ಕ್ರೀನಿಂಗ್ ಆಗುತ್ತೆ. ಅಂತ ಮಕ್ಕಳು ರಕ್ತಹೀನತೆಯಿಂದ ಬಳಲ್ತಕ್ಕಂಥ ಮಕ್ಕಳನ್ನ ಗುರುತಿಸಿ ಅವರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ನಾವು ರೆಫರ್ ಮಾಡ್ತಕ್ಕಂಥ ಒಂದು ಸರ್ವಿಸ್ ಅನ್ನು ಕೊಡಲಾಗುತ್ತೆ. ಅದೇ ರೀತಿಯಲ್ಲಿ ಮಕ್ಕಳ ಒಂದು ಬೆಳವಣಿಗೆ ಪರಿಶೀಲನೆ ಅಂದ್ರೆ ಏನ್ ಮಕ್ಕಳಲ್ಲಿ ಸ್ಟಂಟಿಂಗು, ವೇಸ್ಟಿಂಗು, ಅಂಡರ್ ವೇಟ್ ಮತ್ತೆ ಒಬೇಸ್ ಮಕ್ಕಳನ್ನ ಗುರುತಿಸಿ ಸ್ಯಾಮ್ ಮಕ್ಕಳಾದ್ರೆ ಅವರನ್ನ NRCಗೆ ದಾಖಲು ಮಾಡುವಂತದ್ದು ಮತ್ತು ಉಳಿದಂತ ಮಕ್ಕಳನ್ನ ಅಂದ್ರೆ ಏನು ವೇಸ್ಟಿಂಗ್ ಮಕ್ಕಳು, ಸ್ಟಂಟಿಂಗ್ ಮಕ್ಕಳೆಲ್ಲ ಇರ್ತಾರಲ್ಲ, ಆ ಮಕ್ಕಳಿಗೆ ಹೆಚ್ಚಿನ ಚಿಕಿತ್ಸೆಗೆ ಮಾಹಿತಿ ಒಂದು ಸರ್ವಿಸ್ ಅನ್ನ ಕೊಡುವಂತ ಸೇವೆಯನ್ನು ಕೂಡ ಮಾಡಲಾಗುತ್ತೆ. ಅದೇ ರೀತಿಯಲ್ಲಿ ಪೂರಕ ಆಹಾರ ಅಂದ್ರೆ ಏನು ಮಗು 6 ತಿಂಗಳ ನಂತರದಲ್ಲಿ ಸ್ತನ್ಯಪಾನದ ಜೊತೆಗೆ ಮಗುವಿಗೆ ಪೂರಕ ಆಹಾರವನ್ನ ಒದಗಿಸುವ ಬಗ್ಗೆ ಪೋಷಕರಿಗೆ ಅರಿವನ್ನು ಮೂಡಿಸುವಂತದ್ದು, ಹಾಗೆ ಪೂರಕ ಪೌಷ್ಟಿಕ ಆಹಾರವನ್ನ ನಮ್ಮ ಇಲಾಖೆ ಕಡೆಯಿಂದ ಒದಗಿಸುವಂತದ್ದು. ಅದೇ ರೀತಿಯಲ್ಲಿ ಪೋಷಣ್ ಬಿ ಪಡಾಯಿ ಬಿ ಅಂದ್ರೆ ಒಂದು ಮಗುವನ್ನ ಪೌಷ್ಟಿಕ ಮಗುವನ್ನು ಮಾಡೋದ್ರ ಜೊತೆಯಲ್ಲಿ ಶಾಲಾ ಪೂರ್ವ ಶಿಕ್ಷಣವನ್ನು ಒದಗಿಸುವಂತದ್ದು. ಅದೇ ರೀತಿಯಲ್ಲಿ ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ನಮ್ಮ ಮಕ್ಕಳಲ್ಲಿ ಪೌಷ್ಟಿಕ ಆಹಾರದ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂತದ್ದು. ಕೊನೆಯದಾಗಿ ಒಂದು ತಾಯಿಯ ಹೆಸರಲ್ಲಿ ಒಂದು ಗಿಡವನ್ನು ನೆಡುವಂತದ್ದು. ಇದನ್ನು ನಮ್ಮ ಇಡೀ ತಾಲೂಕಿನಲ್ಲಿ ಪ್ರತಿ ಅಂಗನವಾಡಿ ಕೇಂದ್ರಗಳಲ್ಲಿ ಒಂದು ತಾಯಿಯ ಹೆಸರಿನಲ್ಲಿ ನೆಡುವಂತ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಇದು ಈ ಒಂದು ಪ್ರತಿ ವರ್ಷ ಸೆಪ್ಟೆಂಬರ್ ಮಾಹೆಯಲ್ಲಿ ತಿಂಗಳ ಪೂರ್ತಿ ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಮತ್ತೆ ನಮ್ಮ ವಲಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗ್ತಿದೆ. ಈ ಒಂದು ಬರೀ ಸೆಪ್ಟೆಂಬರ್ ಮಾಹೆ ಅಲ್ಲದೆ ವರ್ಷದುದ್ದಕ್ಕೂ ಕೂಡ ಸಮುದಾಯ ಆಧಾರಿತ ಚಟುವಟಿಕೆಗಳ ಮೂಲಕ ಏನು ನಮ್ಮ ಗರ್ಭಿಣಿಯರ ಶೀಘ್ರ ನೋಂದಣಿ ಆಗಿರ್ಬೋದು, ಮತ್ತೆ ಸೀಮಂತ ಕಾರ್ಯಕ್ರಮ, ಅನ್ನಪ್ರಾಶನ, ಸುಪೋಷಣ್ ದಿವಸ್, ಸ್ವಚ್ಛತಾ ಅರಿವು ಕಾರ್ಯಕ್ರಮ, ಪೌಷ್ಟಿಕ ಆಹಾರ ತರಬೇತಿ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮ ಹಮ್ಮಿಕೊಳ್ತಾ ನಮ್ಮ ಇಲಾಖೆ ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿಗೆ ಶ್ರಮಿಸ್ತಾ ಇದೆ ಅಂತ ಹೇಳ್ತಾ ಇಷ್ಟು ಒಂದು ಪ್ರಾಸ್ತಾವಿಕ ನುಡಿಯನ್ನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಯೋಜನೆಯಿಂದ ಹೇಳ್ತಾ ಇದ್ದಲ್ಲ, ನನಗೆ ಮರ್ತೋಗಿತ್ತು ಎಷ್ಟು ಇಸ್ವಿ ಪ್ರಾರಂಭ ಆಗಿತ್ತು ಅಂತೇಳಿ. 1975ನೇ ಇಸ್ವಿ ಅಂತ ಈಗ ತಾನೇ CDP ಕೇಳಿದೆ. ನನಗೂ ಸಹ ನೆನಪಿತ್ತು, 75 76 ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಯಾಕೆ ಕೇಳಿದೆ ಅಂತಂದರೆ 75ನೇ ಇಸ್ವಿಗೆ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯೋಜನೆ, ಇದರ ಇಡೀ ರಾಷ್ಟ್ರದಲ್ಲಿಯೇ ಆಗಿರ್ತಕ್ಕಂಥ ಪ್ರಾರಂಭವಾದಂಥ ಕಾರ್ಯಕ್ರಮದ ಚಿಕ್ಕ ಮಕ್ಕಳನ್ನು 3ರಿಂದ 5 ಮಕ್ಕಳನ್ನು ಪಾಲನೆ ಪೋಷಣೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ ಮುಂದೆ ಭಾರತ ಭವಿಷ್ಯ ದೃಷ್ಟಿ ಅಂತ ಅಂದಿನ ಕೇಂದ್ರ ಸರ್ಕಾರ ಯೋಜನೆ ತಂತು. ಇದು ಯೋಜನೆ ಬಂದಾದ್ಮೇಲೆ ಎಷ್ಟು ಅನುಕೂಲ ಆಗೈತೆ ಅಂದರೆ ವರ್ಣಿಸಲಿಕ್ಕೆ ಅಸಾಧ್ಯ. ಬಹುಶಃ 78ನೇ ಇಸ್ವಿ ನನಗೆ ಭಾಳ ಚೆನ್ನಾಗಿ ನೆನಪಿದೆ. 78ನೇ ಇಸ್ವಿಯಲ್ಲಿ ಬಸವನಗೌಡರು ಈ ಕ್ಷೇತ್ರದ ಶಾಸಕ ಆಗಿರಲಿಲ್ಲ. ಅದಾದ್ಮೇಲೆ 83ಕ್ಕೊಂದು ಚುನಾವಣೆ ಆಯಿತು. ಅವಾಗ ಏನು ಕಾನೂನು ಇತ್ತು ಅಂತಂದ್ರೆ ಈ ಅಂಗನವಾಡಿ ಕಾರ್ಯಕರ್ತನ ಆಯ್ಕೆ ಮಾಡ್ತಕ್ಕಂಥ ಸಮಿತಿ ಅಧ್ಯಕ್ಷರು ಶಾಸಕರಾಗಿದ್ದರು.
ಅವ್ರು ಶಾಸಕರೇ ಆಯ್ಕೆ ಮಾಡಿದ್ರು. ಇಲ್ಲಿವರೆಗೆ 78ರಿಂದ ನಾನು ಮೊದಲನೇ ಬಾರಿ 99ನೇ ಇಸ್ವಿ ಶಾಸಕ ಆದಾಗ ಅವ್ರು ಸ್ವಲ್ಪ ಮಾರ್ಪಾಡು ಬಂತು. ಅವ್ರು ಬರೀ ಶಾಸಕರ ಅಧ್ಯಕ್ಷ ಅಲ್ಲ, ಶಾಸಕರ ಜೊತೆಗೆ ಕಾರ್ಯದರ್ಶಿಯಾಗಿ CDP ಇರಬೇಕು. ಆ ಕ್ಷೇತ್ರ ಯಾವ್ದಾದ್ರು ZP ಅಧ್ಯಕ್ಷ ಇದ್ದರೆ ZP ಅಧ್ಯಕ್ಷ ಸದಸ್ಯ ಇರಬೇಕು. ಗ್ರಾಮದ ಪಟ್ಟಣ ತಾಲೂಕ್ ಪಂಚಾಯತಿಯ ಮಹಿಳಾ ಅಧ್ಯಕ್ಷರು ಇಲ್ಲ ಸದಸ್ಯರು ಸದಸ್ಯರಾಗಿರ್ಬೇಕು, ಅವರು ಆಯ್ಕೆ ಮಾಡಬೇಕು ಅಂತ ಇತ್ತು. ಇದಕ್ಕೆ ಎಷ್ಟು ಇದಕ್ಕೂ ಮಹತ್ವ ಐತಿ ಅನ್ನೋದಕ್ಕೆ 83ರಲ್ಲಿ DB ಚಂದ್ರೇಗೌಡರು ಚಿಕ್ಕಮಗಳೂರು ಜಿಲ್ಲೆಯ ವಿಧಾನಸಭೆಗೆ ಸ್ಪರ್ಧೆ ಮಾಡಿದರು. ಅವರು 700 ಓಟಲ್ಲಿ ಅವ್ರು ಸೋತರು. 700 ಓಟಲ್ಲಿ 83ರಲ್ಲಿ DB ಗೌಡರು ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದ ಸೋತರು. ಭಾಳ ವಾಗ್ಮಿಗಳವರು. ನಮ್ಮ ಬಸನಗೌಡರಿಗೆ ಭಾರಿ ವಿಶ್ವಾಸನೀಯ. ಆಗಿಂದಾಗೆ ದಾವಣಗೆರೆ ಕಡೆಗೆಲ್ಲ ಮನೆ ಬಂದವರು. ಅವ್ರು ನಮ್ಮ ಅಣ್ಣ ನಿಮಗೂ ನೆನಪೈತಿ, ಗೌಡ ನಿಮ್ಮಂಥವ್ರು ತೀರ್ಥಹಳ್ಳಿ ಸೋತ್ರೆ ಹೆಂಗ್ರಿ ಅಂತ ಕೇಳಿದರು. ನೋಡ ಬಸನಗೌಡ, ನಾನು ಸೋತದ್ದು ಬೇರೆ ಯಾರಿಂದಲ್ಲ ಕಣೋ, ಏನು ಅಂಗನವಾಡಿ ಕಾರ್ಯಕರ್ತರಿಗೆ ಇಂಟ್ರ್ಯೂ ಬಂತಲ್ಲ, ಅಂಗನವಾಡಿ ಕಾರ್ಯಕರ್ತರಿಗೆ ಇಂಟ್ರ್ಯೂ ಬಂದರೆ ನಾನು ಸೋಸಿರ್ಕೊಂಡು ಅಂದರು. ಅದು ಹೆಂಗಪ್ಪ ಅಂತ ಕೇಳಿದರು. ನಮ್ಮಲ್ಲಿ ಇದ್ದಲ್ಲಿ ಇಡೀ ಕರ್ನಾಟಕ ದೇಶದಲ್ಲೇ ಕರ್ನಾಟಕ ಕೇರಳ ಒಂದನೇ ಸ್ಥಾನದ ವಿದ್ಯೆಯಲ್ಲಿ ನಮ್ಮ ರಾಜ್ಯದಲ್ಲಿ ಆಗೆಲ್ಲ ಮಲೆನಾಡು ಭಾಷೆ, ಅದು ವಿಶೇಷವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆ ಇದ್ದ ಸಂದರ್ಭದಲ್ಲಿ ಶಿವಮೊಗ್ಗ, ತೀರ್ಥಹಳ್ಳಿ, ಹೊಸನಗರ ಇವೆಲ್ಲ ಭಾಳ ಮುಂದುವರೆದು ವಿದ್ಯೆ, ಅದು ವಿಶೇಷವಾಗಿ ವಿದ್ಯೆಯಲ್ಲಿ ಭಾಳ ಮುಂದುವರೆದು ಪ್ರತಿಯೊಬ್ಬರು ವಿದ್ಯಾವಂತರು ಆದಂಥ ತಾಲೂಕು ಅವಾಗ ಆಗಿದ್ದು.